ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೇವರಗೋನಾಲ ಗ್ರಾಮದಲ್ಲಿಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹತ್ತಿರವಿರುವಂತಹ ತಿಪ್ಪೆಗುಂಡಿಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿದ ಕಾರಣ ದಗದಗನೆ ದಟ್ಟವಾಗಿ ಉರಿಯುವ ದೃಶ್ಯವನ್ನ ಕಂಡು ವೆಂಕಟೇಶ್ ಪೆಟೇಗರ್ ಹಾಗೂ ಗ್ರಾಮಸ್ಥರು ಕೂಡಲೇ ಅಗ್ನಿಶಾಮಕದವರಿಗೆ ಕರೆಯನ್ನ ಮಾಡಿದ್ರು. ಕೂಡಲೇ ಅಗ್ನಿಶಾಮಕದವರು ಭೇಟಿಯನ್ನ ನೀಡಿ ಬೆಂಕಿಯನ್ನ ಆರಿಸಲು ಹರಸಾಹಸವನ್ನ ಪಟ್ಟಿದ್ದಾರೆ. ಆ ಮಟ್ಟಿಗೆ ಅಲ್ಲಿ ದಟ್ಟವಾಗಿ ಬೆಂಕಿ ಹತ್ತಿ ಉರಿಯುತ್ತಿದ್ದು, ದೇವರುಗಳನ್ನೆಲ್ಲ ಗ್ರಾಮಸ್ಥರು ಭಕ್ತಿಯಿಂದ ಬೇಡಿಕೊಂಡ್ರು. ಏನು ಕೆಲವು ಗಂಟೆಗಳ ಕಾಲ ಭಯಭೀತರಾಗಿದ್ರು. ಕಡೆಗೆ ದೇವರ ದಯೆಯಿಂದ ಯಾರಿಗೂ ಕೂಡ ಯಾವ ಹಾನಿ ಸಂಭವಿಸಿಲ್ಲ. ಅಗ್ನಿಶಾಮಕ ದಳ ಸಿಬ್ಬಂದಿಯವರು ಬೆಂಕಿಯನ್ನು ಆರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಗ್ನಿಶಾಮಕ ದಳದವರು ಶಾಲೆಯ ಆವರಣ ಸುತ್ತಮುತ್ತಲ ಕಸವನ್ನ ಹಾಕದಿರುವ ಹಾಗೆ ನೋಡಿಕೊಳ್ಳಿ ಅಂತ ಗ್ರಾಮಸ್ಥರಲ್ಲಿ ಮನವಿಯನ್ನ ಮಾಡಿದ್ರು. ಈಗ ಬಿಸಿಲಿನ ತಾಪಮಾನ ಹೆಚ್ಚಾಗಿರುವುದರಿಂದ ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರಬೇಕು ಅಂತ ತಿಳಿಸಿದ್ರು.